ಇವನ್ನೆಲ್ಲ ಗಾಡಿ ತಂದಿದ್ದಾನೆ, ನನಗಂತೂ ಗೊತ್ತಿಲ್ಲ. ಯಾರ್ದೋ ತೋಟಕ್ಕೆ ಬಂದಾಗಿದೆ. ಓ, ಹೋಯ್ತು ಹೋಯ್ತು, ಗಾಡಿ ಹೋಯ್ತು.
ಆಗಿತ್ತು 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 ಆಗಿತ್ತು.
ನಿನ್ನದೆಂತ? Off road. Nice. ಹೋಗಿ ಹೋಗಿ, ಮುಂದೆ ಹೋಗೋಣ.
ಅಂತ ಹೋಗಿ ಹೋಗಿ, ಅಲ್ಲಿ ಹೋಗ್ಲಿಕ್ಕಿಲ್ಲ ಮಾರೆ.
ಮತ್ತೆ ಇಲ್ಲೇ ನಿಲ್ಸು. ಹೋಗ್ಲಿಕ್ಕಿಲ್ಲ ಅಂತ ನನ್ನ ಬಿಟ್ಟು ಹೋಗುದಾ ಮಾರೆ?
ಏ, ಹಾಗೆಲ್ಲ ವಿಡಿಯೋ ಮಾಡಬೇಡ.
ಮತ್ತೆ ಹೇಗೆ ವಿಡಿಯೋ ಮಾಡು?
ಫುಲ್ ವಾಶ್ ಇರ್ಬೇಕು. ನಿಮ್ದು ಸಬ್ಸ್ಕ್ರೈಬರಲ್ಲಿ ಒಂದು ಯಾರಾದ್ರೂ ಒಂದು ಹುಡುಗಿ ಇದ್ರೆ ಬರ.
ಸಬ್ಸ್ಕ್ರೈಬರಲ್ಲಿ ಯಾರಾದರೂ ಹುಡುಗಿ ಇದ್ರೆ ವರುಣನ್ ನೋಡಿ.
ವೈ?
ನೀ ಬೀಳ್ಬೇಡ ಮಾರೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸ್ವರೂಪ್ ಶೆಟ್ಟಿ. ಇವತ್ತು ನಾನು ಉಡುಪಿಯ ಬೀಚ್ಗಳಲ್ಲಿ ಒಂದಾದ ಕೋಡಿ ಬೆಂಗ್ರೆ ಬೀಚಲ್ಲಿ ಇದ್ದೀನಿ. ನನ್ನ ಜೊತೆ ನನ್ನ ಫ್ರೆಂಡ್ ವರುಣ ಸ್ತೋನ್ಸೆ ಇದ್ದಾನೆ. ಗಾಡಿ ಪಾರ್ಕ್ ಮಾಡೋಕೆ ಹೋಗಿದ್ದಾನೆ, ಬರ್ತಾನೆ. ಸೊ ನದಿ ಮತ್ತು ಸಮುದ್ರಗಳು ಜೊತೆಗೂಡಿ ಸೇರುವ ಜಾಗ ಆಗಿದೆ ಇದು. ಏನೇನೋ ಮಾತಾಡ್ತಾರೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನದಿ ಮತ್ತು ಸಮುದ್ರ ಸೇರೋ ಜಾಗ ಇದಾಗಿದ್ದು ಕೋಡಿ ಬೆಂಗ್ರೆ.
ಬಣ್ಣ ಚೇಂಜ್ ಆಗಿದೆ.
ಸಮುದ್ರದ ಬಣ್ಣ ಚೇಂಜ್ ಆಗಿದೆ. ಏನ್ ಬಣ್ಣ!
ಸುಮ್ಮನೆ ಕುತ್ಕೋ ಮಾರ, ನನ್ನ ವಿಡಿಯೋ ಮಾಡಬೇಡ, ನೀನು ಹೋಗ್ತಿದ್ದೆ.
ಲಾಸ್ಟ್ ಟೈಮ್ ನಾವು ಬಂದಾಗ ಇಲ್ಲಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಾನು ಅನ್ಕೊಂಡೆ ಇವಾಗ್ಲೂ ಕೂಡ ವಾಕ್ ಮಾಡ್ಕೊಂಡು ಹೋಗ್ಬೋದು ಅಂತ. ಇಲ್ಲಿ ನೋಡಿದ್ರೆ ಅಲ್ಲಿ ನೋಡಿ, ಅಲ್ಲಿ ಸ್ವಲ್ಪ ಮಾತ್ರ ಕಾಣಿಸ್ತಾ ಇದೆ. ಆ ಜಾಗ ಮಾತ್ರ ಅಲ್ಲಿ ನಿಂತ್ಕೋಬಹುದು. ಅದು ಕೂಡ last 1 month back cover ಆಗಿತ್ತೇನೋ, ಯಾಕಂದ್ರೆ ಜೋರ್ ಮಳೆ ಇತ್ತಲ್ಲ. ಇದು ನದಿಯಲ್ಲಿತ್ತಣ್ಣ. ನದಿ ಆ ಕಡೆಯಿಂದ ಇದೆ, ಬಟ್ ಇವಾಗ ನೋಡಿದ್ರೆ ನದಿ ಯಾವುದು, ಸಮುದ್ರ ಯಾವುದು ಏನು ಗೊತ್ತಾಗಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ಮೈಕ್ ತಗೊಳ್ಳ.
ಮೈಕ್
ಮೈಕ್.
ಮೈಕ್ ತಕೊಂಬಸ್ ನಾವು ಬೆಳಿಲ್ಲ.
ಏನಾಗಲ್ಲ ಬೆಳ್ಳಿ.
ಸಬ್ಸ್ಕ್ರೈಬ್ ಮಾಡಿ. ಸೊ ಗೈಸ್, ಸಮುದ್ರ ನೋಡಿ, ಜನರು
ನೀರ್ ನೋಡಿ, ಸಮುದ್ರ ಬೇಡ, ನೀರ್ ನೋಡಿ.
ಅಲ್ಲ, ಸಮುದ್ರಕ್ಕೆ ಯಾಕೆ ಯಾಕೆ ಬರ್ತಾರೆ ವರುಣ್?
ಮಾರ, ಆಚೆ ಹೋಗುವ.
ಯಾಚೆಗ ಅಲ್ಲಿ ಜನ ಇದ್ದಾರಾ? ಬೇಡ.
ಅಯ್ಯೋ, ಕೋತಿ ತಗೊಂಬಂದು.
ಜನ ಇದ್ದಾಗ ನಾವು ಮಾತಾಡುದಿಲ್ಲ.
ನಿಮ್ಮನ್ನ ತಡೆದಿರುವವರು ಯಾರು?
ಸಮುದ್ರಕ್ಕೆ ಯಾಕೆ ಬರ್ತಾರಂದ್ರೆ, ಕೆಲವರು ಸಮುದ್ರ ನೋಡ್ಕೊಳ್ಳಿ ಪ್ರಕೃತಿ ಸೌಂದರ್ಯ ಸವಿಯಲು ಬರ್ತಾರೆ. ಇನ್ ಕೆಲವರು ಅಲ್ಲ, ನೀರಲ್ಲಿ ಆಡ್ಕೊಂಡು ಹಾಗೆ ಉಪ್ಪು ನೀರನ್ನ ಕುಡ್ಕೊಂಡು ಈಜಾಡ್ಲಿಕ್ಕೋಸ್ಕರ ಬರ್ತಾರೆ.
ನಿನ್ನಂತವ್ರು.
ನಮ್ಮಂತವ್ರು ಯಾಕೆ ಬರ್ತಾರೆ ಅಂದ್ರೆ,
ಈ ಸಾವು ನಾನು ನಾಚಿಕೆ ಬರದ ಇದ್ದೆ.
ನಮ್ಮಂತವ್ರು ವಿಡಿಯೋ ಮಾಡ್ಲಿಕ್ಕೆ ಬರ್ತಾರೆ. ಯಾಕೆ ವಿಡಿಯೋ ಮಾಡೋದಂದ್ರೆ ನಿಮ್ಮಂತವ್ರಿಗೆ ತೋರಿಸ್ಲಿಕ್ಕೆ. ನೋಡಿ, ಇವನಂತವ್ರು ಯಾಕೆ ಬರ್ತಾರಂದ್ರೆ ಲೈಫಲ್ಲಿ ತುಂಬಾನೇ
ಬಿದ್ದು ಬಿದ್ದು
ಎದ್ದು ಬಿದ್ದು
ತುಂಬಾ ನೋವಾಗುತ್ರಿ.
ತಮ್ಮ ಏನು
ಡೈಲಾಗ್.
ಎಲ್ಲ ನೋವನ್ನು ಮರೆಯಲು ಈ ಈವ್ನಿಂಗ್ ಟೈಮಲ್ಲಿ ಬೀಚ್ ಕಡೆ ಬರ್ತಾರೆ. ಮೋಡ ಕವಿದ ವಾತಾವರಣ, ಮಳೆ ಬರುವ ನಿರೀಕ್ಷಣೆ.
ನಾನು ಹೀಗೆ ಹೇಳಿದ್ದು ರೀಲ್ಸಿಗೆ
ಫೈನಲಿ ವರುಣ್ ಎಸ್ ತೋನ್ಸೆ ಅವರ ನ್ಯೂ ಹೌಸ್ಗೆ ಬರ್ತಾ ಇದ್ದೇವೆ ನಾವು.
ಮಾಡ ತೋರ್ಸೋದು ಹೇಗೆ.
ಆಕ್ಚುಲಿ ಎಲ್ಲ ಕೆಲಸ ಮುಗ್ದಿದೆ, ಇನ್ನೇನು ಕೆಲವೇ ದಿನಗಳಲ್ಲಿ ಹೌಸ್ ವಾರ್ಮಿಂಗ್ ಸೆರೆಮನಿ ಮಾಡ್ತಾ ಇದ್ದೇವೆ. ಫೈನಲ್ ಆಗಿ ಪೇಂಟ್ ಟಚ್ ಅಪ್ ಬಾಕಿ ಇದೆ. ಅದಾದ್ಮೇಲೆ ನಾವು ಒಂದ್ಸಲ ಈ ವ್ಲಾಗ್ ಮಾಡ್ತೀವಿ ಈ ಮನೇನು. ವರುಣ್, ಎಷ್ಟು ಖರ್ಚಾಯ್ತು ಮನೆಗೆ?
1.5 CR.
1.5 CR ಅಲ್ಲೇ ಬೇಗ ಮುಗಿಸಿಬಿಟ್ರು ಈ ಮನೆನ.
ಹ್ಞೂ ಕಣಪ್ಪ, ಕೋಟಿ ರೂಪಾಯಿ ಅಂತೆ.
ತುಂಬಾನೇ ಚೆನ್ನಾಗಿದೆ. ನೀವು ಕೂಡ ಈ ಮನೆ ವಿಸಿಟ್ ಮಾಡ್ಬೇಕಂದ್ರೆ ವರುಣ್ ಎಸ್ ತೋನ್ಸೆನ ಕಾಂಟ್ಯಾಕ್ಟ್ ಮಾಡಿ. ಯಾಕಂದ್ರೆ ಇದು ಅವರು ಇಲ್ಲಿ ಸ್ಟೇ ಮಾಡ್ತಾ ಇಲ್ಲ, ಅವ್ರದ್ದು ಸುಮಾರು ಬಿಸ್ನೆಸ್ ಇದೆ ಉಡುಪಿಯಲ್ಲಿ, 2-3 ಮನೆ ಇದೆ ಅವ್ರದ್ದು. ಇದು ಜಸ್ಟ್ ಗೆಸ್ಟ್ ಹೌಸ್ ತರ ಮಾಡ್ತಾರೆ.
Why? I don't understand.
ಅದೇ ನಾನು ಹೇಳ್ದೆ ಅಲ್ಲ, ಲೈಫಲ್ಲಿ ಕೆಲವು ನೋವುಗಳನ್ನ ಮರೆಯಲು ಬೀಚ್ ಕಡೆ ಬರ್ತಾರೆ. ಸಪ್ತಸಾಗರದಾಚೆ ಮೂವಿ ನೋಡಿದ ಮೇಲಿಂದ ಅಂತೂ ಕೇಳೋದೇ ಬೇಡ, ಇಲ್ಲೇ ಇಲ್ಲೇ ಇರೋದು ಅವರು. ಆ ಮನುಕ್ಕಿಂತ ಈ ವರುಣ್ ಅವ್ರಿಗೆ ತುಂಬಾ ಕಷ್ಟ. ನೋಡಿ ನೋಡಿ, ನೀವೇ ನೋಡಿ, ಆ ಕೈ ಹಿಂದೆ ಕಟ್ಕೊಂಡು ಆ ನಡೆಯೋ ಸ್ಟೈಲ್ ನೋಡಿದ್ರೆ ಲೈಫಲ್ಲಿ ಸುಮಾರು ನೋಡಿ ಬಿಟ್ಟಿದ್ದಾರೆ ಅವರು. ಆವಾಗ ಅವರೇ ಹೇಳ್ದಾಗೆ ಎದ್ದು ಬಿದ್ದು.
I love you Manu.
ಹಾ, ಇದೆ ಎಂತ ನಿಂದು ಡೆಲ್ಟಾ ಪಾಯಿಂಟ್.
ಡೆಲ್ಟಾ ಪಾಯಿಂಟ್ ಇದೆ, ನದಿ ಮತ್ತು ಸಮುದ್ರಗಳ ಮಿಲನ ಜಾಗ, ಸಮ್ಮಿಲನ ಆಗುವುದು ಇಲ್ಲೇ.
ಫಸ್ಟು ಎರಡು ಫನ್ನಿ ಕ್ವಶನ್ ಕೇಳ್ತೀನಿ.
ವರುಣ್ ಎಸ್ ತೋನ್ಸೆ ಅವರೇ, ನೀವು ಯಾಕೆ ಈ ಪ್ಲೇಸ್ ಅಲ್ಲೇ ನೀವು ಒಂದು ಮನೆನ ಒಂದು ನಿರ್ಮಾಣ ಮಾಡಿದ್ರಿ?
ಜಾಗ ಹಣ
ಎಂತ ಮಾತು, ಎಂತ ಮಾತು!
ನೋಡಿದ್ರೆ
ಜಾಗ ಇತ್ತು, ಹಣ ಇತ್ತು, ಇವೆರಡಿದ್ರೆ ಸಾಕು ನೋಡಿ, ಮನೆನ ಕಟ್ಬಿಡ್ತಾರೆ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಆ ಐಷಾರಾಮಿ ಮನೆ, ಅದೊಂಥರ ಗೆಸ್ಟ್ ಹೌಸ್. ಅವರು ಕೆಲವು ಟೈಮ್ ಬಂದಿರ್ತಾರೆ. ಇನ್ನು ನೀವು ಯಾರಾದರೂ ಈ ಕಡೆ ಬಂದಿದ್ರೆ ಬೇಕಾದ್ರೆ ರೆಂಟ್ಗೆ ಕಡಿಮೆ ರೇಟಲ್ಲಿ ಮಾಡಿಕೊಡ್ತಾರೆ. ಅದೇ ರೀತಿ ಉಡುಪಿಯಲ್ಲಿ ಹಲವಾರು ಗೆಸ್ಟ್ ಹೌಸ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ರಾಣಿಜರಿ ಹೋದಾಗಲೂ ಅಲ್ಲಿ ಒಂದು ಮನೆ ಆಗ್ತಾ ಇತ್ತು, ಅದು ನಿಮ್ಮದೇ ಅಲ್ವಾ? ಅದು ಕೂಡ ಮಾಡ್ತಾ ಇದ್ದಾರೆ.
ಅದೇ ಬಂಗ್ಲೋ.
ಬಂಗ್ಲಾ ಸಾರಿ, ನಾವೆಲ್ಲ ಮಿಡಲ್ ಕ್ಲಾಸ್, ನಾವು ಮನೆ ಮನೆನೇ ಅಂತ ಹೇಳೋದು.
ಇನ್ನು ಇನ್ನು ಏನೋ ಬೇಕಣ.
ಉಡುಪಿಯಲ್ಲಿ ಇರುವುದು ಒಂದೇ ಸಮುದ್ರ, ಅರಬಿಯನ್ ಸಿ. ಬಟ್ ಆದರೆ ಅದಕ್ಕೆ ಹಲವಾರು ನಾಮಗಳಿಂದ ಒಂದೊಂದು ಪ್ಲೇಸ್ ಇದೆ. ಇವಾಗ ನಾವು ಕೋಡಿಬೆಂಗ್ರೆಯಲ್ಲಿದ್ದೀವಿ. ಇಲ್ಲಿ ಬೋಟಿಂಗ್ ಎಲ್ಲ ಇತ್ತಾ? ಆಚೆ ಆಚೆ ನದಿಯಲ್ಲಿ ಬೋಟಿಂಗ್ ಇರಬೇಕು. ಆಮೇಲೆ ಮಲ್ಪೆ ಇದೆ, ಮರವಂತೆ ಇದೆ. ಮರವಂತೆ ಕುಂದಾಪುರ ಆಯ್ತು. ಅದೆಂತ ಹೇಳಿದೆ ನೀನು? ಪಡುಕೆರೆ ಬೀಚ್. ಆಮೇಲೆ ಇನ್ನೊಂದು ಕೂಡೆ.
ಕೆರೆ, ಮಟ್ಟು, ಕಾಪು, ಪಡುಬಿದ್ರೆ.
ಕಾಪುವಲ್ಲಿ ಲೈಟ್ ಹೌಸ್ ಇದೆ, ಅಲ್ಲಿ ಕೂಡ ಹೋಗ್ಬೋದು ನೀವು. ಅದೇ ರೀತಿ ಬೀಚ್ ಅಲ್ಲದೆ ಉಡುಪಿ ಒಂಥರ ಟೆಂಪಲ್ ಟೌನ್. ಸುಮಾರು ಹಲವಾರು ದೇವರ ದರ್ಶನ ಮಾಡ್ಬೋದು ನೀವು. ಇದೆಲ್ಲ ಮಾಹಿತಿ ನಿಮ್ಗೆ ಬೇಕಂದ್ರೆ ವರುಣ್ ಎಸ್ತೋನ್ಸೆ ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಬೇಡಿ, ಅವ್ರದ್ದು ಅಸಿಸ್ಟೆನ್ಸ್ ಎಲ್ಲ ಇದ್ದಾರೆ. ಈ ಮನೆಗೆ ಒಂದ್ಸಲ ನೀವು ರೆಂಟ್ ತಗೊಂಡ್ರೆ ನಿಮ್ಗೆ ಅಲ್ಲಿ ಇನ್ಫಾರ್ಮೇಶನ್ ಎಲ್ಲ ಬಂದಿರುತ್ತೆ.
And rain some father going down.
ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅವ್ರ ಅಸಿಸ್ಟೆನ್ಸು ವರುಣ್ ಎಸ್ತೋನ್ಸೆ ಅವ್ರದ್ದು, ಅವರಿಗೆ ಕಾಲ್ ಮಾಡಿ ಡೀಟೇಲ್ ಇದು ಮಾಡಿ. ಇವತ್ತು ಫುಲ್ ಬಿಸಿ ಬಿಸಿ ಸ್ಕೆಡ್ಯೂಲ್ ಆಗಿತ್ತು ದಿನ. ಆದರೂ ಕೂಡ ನನಗೋಸ್ಕರ ಒಂದು ದಿನನ, ಒಂದು ಟೈಮ್ನ ಪುರ್ಸೊತ್ತಾಗಿ ಮಾಡ್ಕೊಂಡು ಬಂದು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಏನು ಹೇಳೋದು, ಅವರು ಕಾರಲ್ಲಿ ಹೋಗೋಣ ಅಂತ ಹೇಳ್ತಾ ಇದ್ರು, ಬೇಡ ನಾನೇ ಹೇಳ್ದೆ ಪ್ರಕೃತಿ ಸೌಂದರ್ಯನ ಸವಿಬೇಕಂದ್ರೆ ಒಂದು ಬೈಕ್ ರೈಡ್ ಮಾಡಬೇಕು ಅಂತ. ಲಾಸ್ಟ್ ಟೈಮ್ ಕೂಡ ಮ್ಯಾಂಗ್ಳೂರ್ ಹೋಗ್ತಾ ಇದ್ವಿ, ಆವಾಗಲೂ ಹೇಳಿದ್ರು ನಾನು ಕಾರ್ ತಗೊಬರ್ತೀನಿ ಅಂತ ಹೇಳ್ದೆ. ಅದಕ್ಕೆ ಅವ್ರು ಹೇಳಿದ್ರು, ಯಾಕೆ ಕಾರ್ ತಗೊಬರ್ತೀಯಾ, ನಂದು ಬೈಕ್ ಇದೆ, ಅದ್ರಲ್ಲಿ ಹೋಗೋಣ, ಸುಮ್ಮನೆ ಯಾಕೆ ಪೆಟ್ರೋಲ್ ವೇಸ್ಟ್ ಮಾಡ್ತೀಯಾ. ಎಂತ ಮನಸ್ಸು ನಮ್ದು.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ಚಪ್ಪಲ್ ಕೆರಿತಾ ಇದೆ ಅಂತೆ, ಹೊಸ ಚಪ್ಪಲ್ ತಗೊಳ್ಲಿಕ್ಕೆ ಹೋಗ್ತೀವಿ ಇವಾಗ.
ಸ್ಪಾನ್ಸರ್ ಸಾಕ್ಸ್ ತೆಗ್ಸಿ ಕೊಡ್ತಾನಂತೆ 2,500.
ನಾಳೆ ನಾಳೆ ಸುಮ್ಮನೆ ಮಾರ, ನಿನ್ನ ಇಷ್ಟು ಹಿಂಗ್ ಅನ್ಸಿದೆ ನಾನು, ಈಗ ನೀ ಹಿಂಗ್ ಬರ್ಬೇಡ, ನೀನೇ ತೆಗ್ಸಿ ಕೊಡ್ತೀಯ.
ನೀನು ನಂಗೆ ಕೊಡುದು ಗಿಫ್ಟ್.
ಇವಾಗ ನಾಳೆ ಗಟ್ಟಿ ತಿಂಡಿಯಲ್ಲ, ಅದರ ಮಹತ್ವ ಏನು ಅಂದ್ರೆ ಏನಿರ್ತದೆ
ಗೊತ್ತಿಲ್ಲ.
ಏನೋ ಇವ್ರಿಗೆ ಗೊತ್ತಿಲ್ಲ ಅಂತೆ, ಅಂತ ಬ್ಯುಸಿ ಸ್ಕೆಡ್ಯೂಲ್ ಇವ್ರದ್ದು. ಸರಿ, ಆಲ್ ರೈಟ್, ಮುಂದಕ್ಕೆ ಹೋಗೋಣ. ನಾವು ಬಂದ ಕಾರ್ಯವನ್ನು ಪೂರೈಸೋಣ.
ಉಡುಪಿಯ ಗಲ್ಲಿ ಗಲ್ಲಿ ಬೀದಿ ಬೀದಿಗಳಲ್ಲಿ ನಾಳೆಗೆ ತಯಾರಿ ಆಗ್ತಾ ಇದೆ.
ಪ್ರವೇಶ.
ನೀವು ಈ ಮೊಬೈಲ್ ವಿಡಿಯೋದಲ್ಲಿ ನೋಡಿದ್ರೆ ಕಾಣಿಸ್ತಾ ಇದೆ ನೋಡಿ, ಇದೆಲ್ಲ ನಾಳೆಗೋಸ್ಕರ. ಅದೇ ರೀತಿ ನಾವು ಬರುವಾಗ ಸುಮಾರು ವೇಷಧಾರಿಗಳನ್ನ ನೋಡಿದ್ವಿ. ಇದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಹಣ ಕಲೆಕ್ಷನ್ ಕೂಡ ಮಾಡ್ತಾರೆ. ಕೆಲವರು ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿರ್ತಾರೆ, ಇನ್ನು ಕೆಲವರು ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಅದೊಂದು ಟೈಮ್ಗೆ ಅವ್ರದ್ದೊಂದು ಪ್ರೊಫೆಷನಲ್ ಆಗಿರುತ್ತೆ. ಇವಾಗ ಮುಂದಕ್ಕೆ ಹೋಗೋಣ. ಏನೋ ಏನೋ ಎಷ್ಟು ಚೆನ್ನಾಗಿದ್ಯಲ್ಲೋ. ಇನ್ನು ಉಡುಪಿಯಲ್ಲಿ ಯಾವ್ದಾದ್ರು ನಿಮ್ಗೆ ಇನ್ಫಾರ್ಮೇಶನ್ ಅಥವಾ ಮುಂಬರುವ ವಿಡಿಯೋಗಳಲ್ಲಿ ನಾವು ಕವರ್ ಮಾಡ್ತೀವಿ. ಬೀಚಸ್ ಆಗಲಿ, ಟೆಂಪಲ್ ಆಗಲಿ, ಏನಾದರೂ ಟೂರಿಸ್ಟ್ ಪ್ಲೇಸಸ್ ಇದ್ರೆ ಅದನ್ನ ಕವರ್ ಮಾಡಿ ಈ ಚಾನಲಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಸೊ ಇದೆಲ್ಲ ವಿಡಿಯೋನ ನೀವು ನೋಡ್ಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವರಿಗೆ ಅದೃಷ್ಟಶಾಲಿಯಾದ 2 ಸಬ್ಸ್ಕ್ರೈಬರ್ಗೆ ವರುಣ ಸ್ಟೋನ್ಸ್ ಕಡೆಯಿಂದ ಈ 50% ಆಫ್ ಕೊಡ್ತಾರೆ ಈ ಮನೆಯಲ್ಲಿ ರೆಂಟ್.
ಮಳೆ ಬರ್ತುಂಟು, ಹೋಗುವ. ಮಳೆ ಬರ್ತುಂಟು ಮಾರ್ರೆ.
ನೀವು ಈ ಕೋಡಿ ಬೆಂಗ್ರೆ ಸೈಡ್ ಬಂದ್ರೆ ಸ್ಟೇಗೆ 50% ಆಫ್ ಕೊಡ್ತಾ ಇದ್ದಾರೆ. ಸೊ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಗಿಫ್ಟ್ನ ನಿಮ್ದಾಗಿಸ್ಕೊಳ್ಳಿ. ನೋಡಿ, ಮೋಡ ಕವಿದ ವಾತಾವರಣ, ಮಳೆ ಬರುವ ನಿರೀಕ್ಷಣೆ ಅಂತ ಹೇಳಿದೆ. ಸೊ ಮಳೆ ಇವಾಗಲೇ ಶುರುವಾಗಿದೆ.
ಮಂಗ ಮಾಡುದು
ವೆದರ್ನ ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ ಉಡುಪಿಯಲ್ಲಿ.
ಸಬ್ಸ್ಕ್ರೈಬರ್ ಅನ್ನು ಮಂಗವೇ ಮಾಡುದಲ್ಲ ನೀನು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ನಾವು ಯಾರನ್ನೂ ಮಂಗ ಮಾಡಲ್ಲ, ಎಲ್ಲರೂ ಮಂಗನಿಂದ ಮಾನವರಾಗಿದ್ದಾರೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇನ್ನು
ಜೋರು ಬರ್ತ ಮಳೆ.
ಸೊ ಈ ವಿಡಿಯೋದಲ್ಲಿ ನಾನು ಜಸ್ಟ್ ಒಂದು ಫುಲ್ ಆಗಿ ತೋರ್ಸೋಕ್ ಹೋಗಲ್ಲ. ಹೊರಗಡೆಯಿಂದ ಮನೆ ಹೇಗೆ ಅಂತ ನೋಡಿ, ಆಲ್ರೆಡಿ ಕವರ್ ಮಾಡಿ ಇಟ್ಟಿದ್ದಾರೆ. ಇನ್ನು ಅಂದ್ರೆ ಅದನ್ನ ಗೃಹ ಪ್ರವೇಶ ಮಾಡಿಲ್ಲ ಮನೆದು. ಯಾಕೆ ಲೇಟ್ ಆಗಿದೆ ವರುಣ್ ಅವರೇ?
ಡೇಟ್ ಇಲ್ಲ ಅಂತೆ, ಭಟ್ರ ಹತ್ರ ಕೇಳಿ.
ಓ, ಇವರದ್ದು ಹಣದ ವ್ಯವಸ್ಥೆ ಅಂದ್ರೆ ಹಣದಿಂದ ಏನು ಪ್ರಾಬ್ಲಮ್ ಇಲ್ಲ, ಇವರಿಗೆ ಪ್ರಾಬ್ಲಮ್ ಅಂತ ಆಗಿರೋದು ಭಟ್ರಿಂದನೇ.
ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಭಟ್ರು ಹೇಳಿದ್ರಂತೆ ಡೇಟ್ ಇಲ್ಲ ಅಂತ. ಭಟ್ರೆ ಒಂದು ಬೇಗ ಒಂದು ಡೇಟ್ ಫಿಕ್ಸ್ ಮಾಡಿಬಿಡಿ. ಡೇಟ್ ಬಂದಾಗ ಮುಹೂರ್ತ ಸಿಕ್ಕಿದಾಗ ಒಂದು ಏನಂತ ಹೇಳ್ಬೋದು, ಆ ಮನೆ ಗೃಹ ಪ್ರವೇಶ ಆಗ್ತದೆ. ಆಮೇಲಿಂದ ನಿಮ್ಗೆ ಆಫರ್ ಕಂಟಿನ್ಯೂ ಆಗ್ತದೆ, ಆಯ್ತಾ, 50%. ಸೊ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, 50% ಆಫ್ನ ನಿಮ್ದಾಗಿಸ್ಕೊಳ್ಬೋದು.
ಹೋಗುವ. So all right guys, next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ.
21 ಮಕ್ಕಳಿಗೆ ಓಪನ್ ಹಾರ್ಟ್ ಸರ್ಜರಿಯನ್ನು ಯಶಸ್ವಿಯಾಗಿ ಮಾಡಿಸಿದ.